ಹಿಂದೂಗಳು ಮೂರು ಮಕ್ಕಳಿಗೆ ಜನ್ಮ ನೀಡುವ ಮೂಲಕ ಸಶಕ್ತ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಕೈ ಜೋಡಿಸಬೇಕು ಅಂತ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಪ್ರವೀಣಭಾಯಿ ತೊಗಾಡಿಯಾ ಕರೆ ಕೊಟ್ಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂಗಳು ಮೂರು ಮಕ್ಕಳನ್ನ ಜನ್ಮ ನೀಡಿ ಆ ಮೂರನೇ ಮಗುವಿನ ಜವಾಬ್ದಾರಿಯನ್ನ ನಮ್ಮ ಪರಿಷತ್ತೇ ವಹಿಸಿಕೊಳ್ಳಲಿದೆ ಅಂತ ಹೇಳಿದರು. ಹುಬ್ಬಳ್ಳಿಯಲ್ಲಿ ಗೋಕುಲ ರಸ್ತೆಯ ಸಾಮ್ರಾಟ್ ಸಭಾಂಗಣದಲ್ಲಿ ಆಯೋಜಿಸಿದ್ದಂಥ ಹಿಂದೂ ಚಿಂತನಾ ಸಭೆಯಲ್ಲಿ ಮಾತನಾಡಿದ ಅವರು, ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಹಿಂದೂಗಳ ಸಹಕಾರ ಬೇಕು ಅಂತ ಹೇಳಿದರು. ಪ್ರಸ್ತುತ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಹಿಂದೂಗಳ ಸುರಕ್ಷತೆ ಬಗ್ಗೆ ಪ್ರಶ್ನೆ ಮೂಡುವಂತಾಗಿದೆ. ಇದಕ್ಕೆ ಕರ್ನಾಟಕವೂ ಕೂಡ ಹೊರತಾಗಿಲ್ಲ ಅಂತ ಹೇಳಿದರು. ತೀನ್ ಬಚ್ಚೆ ಹಿಂದೂ ಸಚ್ಚೆ ಬಾಕಿ ಸಬ್ ಕಚ್ಚೆ ಅಂತ ಒತ್ತಿ ಹೇಳಿದ ಅವರು, ಮೂರನೇ ಮಗುವಿನ ಶಿಕ್ಷಣ ಜವಾಬ್ದಾರಿಯನ್ನ ನಾವು ನೋಡಿಕೊಳ್ತೇವೆ, ಮೂರು ಮಕ್ಕಳಿಗೆ ಜನ್ಮ ನೀಡುವ ದಂಪತಿಗಳನ್ನ ಸನ್ಮಾನಿಸಿ ಗೌರವಿಸ್ತೇವೆ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಹಿಂದೂಗಳ ಆಶೀರ್ವಾದದಿಂದ ನಾವು ಸುರಕ್ಷಿತವಾಗಿದ್ದೇವೆ ಅಂತ ಹೇಳಿದರು. ಇದೇ ವೇಳೆ ಆಪರೇಷನ್ ಸಿಂಧೂರ ಬಗ್ಗೆಯೂ ಕೂಡ ಮಾತನಾಡಿದ ತೊಗಾಡಿಯಾ, ನಮ್ಮ ಸೇನೆಯು ಪಾಕಿಸ್ತಾನದ ಒಳಗೋಗಿ ಹೊಡೆದಿದೆ, ಪಾಕಿಸ್ತಾನಕ್ಕೆ ಇನ್ನಷ್ಟು ಪಾಠ ಕಲಿಸದಿದ್ರೆ ನಮ್ಮೆಲ್ಲರಿಗೂ ಕೂಡ ಸಂತಸವಾಗ್ತಾ ಇತ್ತು. ದೇಶದಲ್ಲಿ ಸಾಕಷ್ಟು ವಿಚಾರಗಳ ಕುರಿತು ಕೂಡ ಅವರು ಈ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
जय श्री राम, जय श्री राम, जय श्री राम।
हिंदू सच्चे, तीन बच्चे, हिंदू सच्चे, खरीदी हिंदुओं से करेंगे, रोजगार हिंदुओं से देंगे। अब सुनना है, आप एक पेड़ पे करोगे क्या? राम मंदिर तो बन गया, क्या करेंगे उसका मैंने एक्शन प्लान बता दिया। और मेरे वाक्य ध्यान से सुनो, भारत में हिंदुओं का बहुमत बना रखेंगे, कानून से या I mean it. ये धरती पर हमें जीने का अधिकार है, हमें गौरव से जीने का अधिकार है। गौरव से तब जी पाएंगे जब भारत में हिंदुओं की मेजोरिटी होगी। तो पहला रास्ता तो कानून का है, जनसंख्या नियंत्रण का कानून बनाओ। हमने तो परिवार नियोजन कर लिया है।